ನಮಸ್ಕಾರ ಮಿತ್ರರೇ. ಮನುಷ್ಯನಿಗೆ ಜೀವನದಲ್ಲಿ ಎಷ್ಟೆಲ್ಲ ಆಸೆಗಳಿರುತ್ತವೆ, ಆಸೆಗಳಿಗೆ ಮಿತಿ ಎಂಬುದೇ ಇರೋದಿಲ್ಲ. ಹಾಗಾಗಿ ಮನುಷ್ಯ ಹಲವಾರು ಗುರಿಗಳನ್ನು ತನ್ನ ಜೀವನದಲ್ಲಿ ಇಟ್ಕೊಳ್ತಾನೆ. ಹಲವಾರು ಧ್ಯೇಯಗಳಿರುತ್ತವೆ, ಹಲವಾರು ಆಸೆ ಅಪೇಕ್ಷೆಗಳು ಬಯಕೆಗಳು ಕೂಡ ಇರುತ್ತವೆ. ಆದರೆ ಈ ಎಲ್ಲ ಆಸೆಗಳು ಮನುಷ್ಯನಿಗೆ ಒಂದು ಗುರಿಯನ್ನು ನಮಗೆ ತಂದೊಡ್ಡುತ್ತವೆ. ಆ ಗುರಿಗಳು ಹಲವಾರು ರೀತಿಯಲ್ಲಿ ಇರಬಹುದು. ಆದರೆ ಭಾರತದ ಜ್ಞಾನ ಪರಂಪರೆಯಲ್ಲಿ ಈ ಹಲವಾರು ಧ್ಯೇಯಗಳನ್ನು ಕೇವಲ ನಾಲ್ಕೇ ನಾಲ್ಕು ಅಂಶಗಳಲ್ಲಿ ಹಿಡಿದಿಡುವಂಥ ಪ್ರಯತ್ನನ ಮಾಡಿದರು. ಆ ಪ್ರಯತ್ನ ತುಂಬ ಯಶಸ್ವಿಯಾದದ್ದು, ಅದ್ಭುತವಾದದ್ದು ಕೂಡ ಹೌದು. ಅದು ಹೇಗೆ ಆ ನಾಲ್ಕು ಅಂಶಗಳು ಯಾವುವು ಅಂತಂದರೆ, ಆ ಅಂಶಗಳಿಗೆ ಒಂದು ಹೆಸರನ್ನ ಕೊಟ್ಟಿದ್ದಾರೆ. ಅದೇನು ಅಂತಂದರೆ ಪುರುಷಾರ್ಥಗಳು. ಅದಕ್ಕೆ ಚತುರ್ವಿಧ ಪುರುಷಾರ್ಥಗಳು ಅಂತ ಕರಿತೀವಿ. ಅವು ಯಾವುವು ಅಂತಂದರೆ, ಮೊದಲನೇದು ಬಂದು ಧರ್ಮ, ಎರಡನೇದು ಅರ್ಥ, ಮೂರನೇದು ಕಾಮ, ನಾಲ್ಕನೇದು ಬಂದು ಮೋಕ್ಷ. ಏನಿವು ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಅಂತಂದರೆ ಒಂದೊಂದಾಗಿ ನೋಡೋಣ. ಮೊದಲನೇದು ಬಂದು ಧರ್ಮ. ಧರ್ಮ ಅಂದರೆ ಏನು ಅಂತಂದರೆ, ಈಗ ಮನುಷ್ಯನಿಗೆ ಸಹಜವಾಗಿಯೇ ಬಾಲ್ಯದಿಂದಲೂ ಒಂದು ಹಿರಿಯರು ಹೇಳಿಕೊಡುವಂತಹ ವಿಶೇಷವಾದಂಥ ಪಾಠ ಏನು ಅಂತಂದರೆ, ನಾವು ಉತ್ತಮವಾದ ಕಾರ್ಯಗಳನ್ನು ಮಾಡಬೇಕು, ಉತ್ತಮವಾದಂತಹ ಜೀವನವನ್ನು ನಡೆಸಬೇಕು ಅಂತಕ್ಕಂಥದ್ದು ಒಂದು ಒಂದು ಅಪೇಕ್ಷೆಯನ್ನು ನಮಗೆ ಹೇಳುತ್ತಾರೆ. ಅಂದರೆ ಉತ್ತಮವಾದ ಜೀವನ ನಡೆಸಬೇಕು ಅಂತಂದರೆ ನಮ್ಮಿಂದ ಉತ್ತಮವಾದ ಕಾರ್ಯಗಳು ನಡೀತಾ ಇರಬೇಕು. ಉತ್ತಮ ಕಾರ್ಯಗಳು ಯಾವುವು, ಒಳ್ಳೆಯ ಕಾರ್ಯಗಳು ಯಾವುವು, ಕೆಟ್ಟ ಕಾರ್ಯಗಳು ಯಾವುವು? ನಮಗೆ ಒಳ್ಳೆಯದನ್ನು ಮರಳಿ ಬಯಸಬೇಕಾದರೆ ನಾವು ಕೂಡ ಒಳ್ಳೆಯದನ್ನೇ ಮಾಡಬೇಕು. ಹಾಗಾಗಿ ಈ ಒಳ್ಳೆಯದನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋಂತಹ ಒಂದು ಸತ್ಯ ಮತ್ತು ಮಿಥ್ಯ, ಒಳ್ಳೆಯದು ಕೆಟ್ಟದ್ದು, ಯಾವುದು ಅನುಕೂಲ, ಯಾವುದು ನಮ್ಮ ಉದ್ಧಾರಕ್ಕೆ ಅನುಕೂಲ ಅನ್ನುವಂತಹ ಒಂದು ವಿಷಯಗಳನ್ನು ತಿಳಿಸ್ಕೊಡುವಂತಹ ಈ ಪುರುಷಾರ್ಥಗಳ ವಿಭಾಗ ಯಾವುದು ಅಂತಂದರೆ ಅದೇ ಧರ್ಮ. ಈ ಧರ್ಮವನ್ನು ಅರಿತುಕೊಂಡಂಥ ಮನುಷ್ಯ ಜೀವನದಲ್ಲಿ ಉತ್ತಮವಾದ ಕಾರ್ಯಗಳನ್ನೇ ಮಾಡ್ತಾನೆ. ಆ ಧರ್ಮವನ್ನು ಪಾಲಿಸ್ತಕ್ಕಂಥ ಮನುಷ್ಯ ಇನ್ನೊಬ್ಬರಿಗೆ ಯಾವುದೇ ರೀತಿಯಾಗಿ ಕೆಟ್ಟದ್ದನ್ನು ಬಯಸೋದಿಲ್ಲ. ಹಾಗಾಗಿ ಧರ್ಮ ಅನ್ನೋದು ಬಹಳ ಮುಖ್ಯವಾದ ಅಂಗ ಅಂಥೇಳಿ ನಮ್ಮ ಪೂರ್ವಜರು ಹೇಳ್ತಾರೆ. ಅದಾದ ನಂತರ ಬರ್ತಕ್ಕಂಥ ಎರಡನೆಯ ಅಂಶ ಯಾವುದು ಅಂತಂದರೆ ಅದೇ ಅರ್ಥ. ಮನುಷ್ಯ ಸಹಜವಾಗಿ ತನ್ನ ಜೀವನವನ್ನು ನಡೆಸಬೇಕು, ತನ್ನ ಉಪಜೀವನ ಚೆನ್ನಾಗಿರಬೇಕು ಅಂತಂದರೆ ಅರ್ಥ ಸಂಪಾದನೆ. ಅರ್ಥ ಅಂತಂದರೆ ನಾವು ಅರ್ಥಶಾಸ್ತ್ರ ಅನ್ನುವಂಥ ಶಬ್ದ ಕೇಳಿದ್ದೀವಿ. ಅರ್ಥ ಇಲ್ಲಿ ಅರ್ಥ ಅಂತಂದರೆ ಹಣ, ಸಂಪತ್ತು, ಸಮೃದ್ಧಿ ಅನ್ನುವಂಥ ಅರ್ಥವನ್ನು ಕೊಡುತ್ತೆ. ಹಾಗಾಗಿ ಈ ಹಣ ಸಂಪತ್ತು ಕೂಡ ನಮ್ಮ ಜೀವನಕ್ಕೆ ಬಹಳ ಅವಶ್ಯವಾದದ್ದು. ಅದು ಅದನ್ನು ಕೂಡ ಹೇಗೆ ಸಂಪಾದನೆ ಮಾಡಬೇಕು, ಅದರ ನಿರ್ವಹಣೆ ಹೇಗೆ ಮಾಡಬೇಕು, ಅದು ಧರ್ಮಸಮ್ಮತವಾಗಿರಬೇಕಾದರೆ ನಾವು ಏನೆಲ್ಲ ಕ್ರಮಗಳನ್ನು, ಯಾವೆಲ್ಲ ವಿಚಾರಗಳನ್ನು ತಿಳಿದುಕೊಂಡಿರಬೇಕು ಅನ್ನುವಂತಹ ಒಂದು ಜ್ಞಾನವನ್ನು ಕೊಡುವಂತಹ ಒಂದು ಎರಡನೇ ಅಂಶ ಯಾವುದು ಅಂತಂದರೆ ಅದೇ ಅರ್ಥ.
ಇನ್ನು ಧರ್ಮ ಅರ್ಥಗಳು ನಮ್ಮ ಜೀವನಕ್ಕೆ ಹೊಂದಿಕೊಂಡಂತೆ ಮುಂದೆ ನಮ್ಮ ಜೀವನದಲ್ಲಿ ಬಹಳಷ್ಟು ಚಿಕ್ಕಂದಿನಿಂದಲೂ ಇರಬಹುದು, ಕೊನೆಯವರೆಗೂ ನಮ್ಮಲ್ಲಿ ಸಾಕಷ್ಟು ಆಸೆಗಳು ಬರುತ್ತವೆ, ಬಯಕೆಗಳು. ನನಗೆ ಆ ವಸ್ತು ಬೇಕು, ಈ ವಸ್ತು ಬೇಕು, ನನಗೆ ಇದಿದ್ದರೆ ಚೆನ್ನಾಗಿರುತ್ತೆ, ಇದು ಹೀಗೆ ಇರಬೇಕು, ಇದು ಹಾಗೇ ಇರಬೇಕು ಅನ್ನುವಂತಹ ಒಂದು ಅಪೇಕ್ಷೆಗಳು ಇರುತ್ತವೆ. ಮನುಷ್ಯನಿಗೆ ಹಲವಾರು ಆಸೆಗಳು ಯಾವ ರೀತಿ ಇರುತ್ತವೆ ಅಂತಂದರೆ, ಕೆಲವೊಂದು ಆಸೆಗಳನ್ನು ಈಡೇರಿಸುವಾಗ ಈಡೇರಿಸಿಕೊಳ್ಳುವಾಗ ಇನ್ನೊಬ್ಬರ ಒಳಿತು ಕೆಡುಕು ಕೆಡುಕುಗಳನ್ನು ನಾವು ಯೋಚನೆ ಮಾಡಲಿಕ್ಕೆ ಹೋಗೋದಿಲ್ಲ. ಇನ್ನೊಬ್ಬರಿಗೆ ಇದರಿಂದಾಗಿ ಆಗ್ತಕ್ಕಂಥ ಉಪದ್ರವಗಳನ್ನು ನಾವು ತಿಳಿದುಕೊಳ್ಳುವಂಥ ಪ್ರಯತ್ನ ಮಾಡೋದಿಲ್ಲ. ಹಾಗಾಗಿ ನಾವು ಇದನ್ನು ತಿಳಿದುಕೊಳ್ಳುವಂಥ ಒಂದು ಅವಶ್ಯಕತೆ ಇದೆ. ಯಾಕಂದರೆ ಯಾವುದೇ ರೀತಿಯಾದಂಥ ನಮ್ಮ ಒಂದು ಚಟುವಟಿಕೆಯಿಂದ ಇನ್ನೊಬ್ಬರಿಗೆ ಕೆಟ್ಟದ್ದಾದರೆ ಅದು ಮತ್ತೆ ತಿರುಗಿ ನಮಗೆ ಕೆಟ್ಟದಾಗುವಂತಹ, ಮರಳಿ ಬರುವಂತಹ ಸಾಧ್ಯತೆಗಳು ಇರುತ್ತವೆ. ಇದರಿಂದ ಸಮಾಜಕ್ಕೆ ಕೆಟ್ಟ ಸಂದೇಶವೂ ಕೂಡ ಹೋಗುತ್ತೆ. ಹಾಗಾಗಿ ನಾವು ಧರ್ಮ ಸಂ ಸಮ್ಮತವಾದಂತಹ ಕಾಮನೆಗಳನ್ನು ಯಾವ ರೀತಿಯಾಗಿ ಇಟ್ಕೊಳ್ಬೇಕು, ಇನ್ನೊಬ್ಬರಿಗೂ ಕೂಡ ಒಳಿತಾಗಬೇಕು ಅಥವಾ ಇನ್ನೊಬ್ಬರಿಗೆ ಯಾವುದೇ ರೀತಿಯ ಕೆಟ್ಟದ್ದು ಆಗದೇ ಇರುವಂತಹ ಉತ್ತಮ ಆಸೆಗಳು ಯಾವುವು, ಆ ಆಸೆಗಳನ್ನು ಹೇಗೆ ನಾವು ಹೊಂದಬೇಕು, ಆ ಆಸೆಗಳನ್ನು ಹೇಗೆ ಈಡೇರಿಸ್ಕೊಳ್ಬೇಕು, ಅದನ್ನು ಹೇಗೆ ದಕ್ಕಿಸ್ಕೊಳ್ಬೇಕು, ಆಮೇಲೆ ಆ ಆಸೆಗಳಿಗೆ ಒಂದು ಇತಿಮಿತಿಯನ್ನು ಹೇಗೆ ನಾವು ನಿರ್ವಹಿ ಇಟ್ಕೋಬೇಕು, ಅದನ್ನು ಯಾವ ರೀತಿಯಾಗಿ ನಿರ್ವಹಿಸಬೇಕು ಅನ್ನುವಂತಹ ಒಂದು ಅದ್ಭುತವಾದ ಜ್ಞಾನವನ್ನು ಕೊಡುವಂತಹ, ಆಸೆಯನ್ನು ಕೂಡ ಹೇಗೆ ನಿರ್ವಹಿಸಬೇಕು ಅಂತ ಹೇಳಿಕೊಡುವಂತಹ ಒಂದು ಅಂಶ ಯಾವುದು ಅಂತಂದರೆ ಅದೇ ಕಾಮ. ಇದು ಚ ಪುರುಷಾರ್ಥಗಳಲ್ಲಿ ಮೂರನೆಯದ್ದು. ಇನ್ನು ನಾಲ್ಕನೆಯ ಪುರುಷಾರ್ಥ ಯಾವುದು ಅಂತಂದರೆ ಅದೇ ಮೋಕ್ಷ. ಮೋಕ್ಷಕ್ಕೆ ನಾವು ಮುಕ್ತಿ ಅಂತ ಕರಿತೀವಿ. ಮುಕ್ತಿ ಅಂತಂದರೆ ಸ್ವಾತಂತ್ರ್ಯ. ಸ್ವಾತಂತ್ರ್ಯ ಹೋರಾಟಗಳನ್ನು ನಾವು ನೋಡಿದ್ದೀವಿ, ಕೇಳಿದ್ದೀವಿ. ನಮ್ಮ ದೇಶದ ಇತಿಹಾಸದಲ್ಲಿ ನಾವು ಸ್ವಾತಂತ್ರ್ಯ ಹೋರಾಟವನ್ನು ಕೂಡ ಮಾಡಿದ್ದೀವಿ. ಆದರೆ ಈ ಸ್ವಾತಂತ್ರ್ಯ ಅನ್ನೋದಕ್ಕೆ ಒಂದು ವಿಶಾಲವಾದ ಅರ್ಥ, ವಿಶಾಲವಾದಂಥ ದೃಷ್ಟಿಕೋನ ಕೊಟ್ಟಿರ್ತಕ್ಕಂಥದ್ದು ಇಡೀ ಜಗತ್ತಿಗೆ ಮುಕ್ತಿಯ ಸ್ವಾತಂತ್ರ್ಯದ ಒಂದು ವಿಶಾಲ ದೃಷ್ಟಿಕೋನವನ್ನು ಕೊಟ್ಟಿರ್ತಕ್ಕಂಥದ್ದು ಯಾವುದೇ ಒಂದಾದರೂ ಯಾವುದಾದ್ರೂ ಒಂದು ದೇಶ ಇದೆ ಅಂತಂದರೆ ಅದು ಭಾರತ. ಮುಕ್ತಿ ಅಥವಾ ಮೋಕ್ಷ ಅಂತಂದರೆ ಸ್ವಾತಂತ್ರ್ಯದ ಅತ್ಯುನ್ನತ ಸ್ಥಿತಿ. ಏನೂ ಇಲ್ಲದೆಯೇ ಬದುಕುವಂತಹ ಸಾಮರ್ಥ್ಯ, ಏನೂ ಇಲ್ಲದೆಯೇ ಕೂಡ ನಾವು ಹೇಗೆ ಸ ಆನಂದದಿಂದ ಬದುಕಬೇಕು ಅನ್ನುವಂತಹ, ಬದುಕಬಹುದು ಅನ್ನುವಂಥದ್ದನ್ನು ತಿಳಿಸ್ಕೊಡುವಂತಹ ಒಂದು ವಿಧಿ ವಿಧಾನಗಳನ್ನು ತಿಳಿಸುವಂತಹ ಅಂಶ ಶಾಸ್ತ್ರ, ಅದು ಮೋಕ್ಷಶಾಸ್ತ್ರ. ಅಂದರೆ ಮೋಕ್ಷ. ನಾವು ಸಹಜವಾಗಿಯೇ ಹಲವಾರು ಬಾರಿ ಕೆಲಸಗಳನ್ನು ಮಾಡಿ ಮಾಡಿ ಸುಸ್ತಾಗಿ ವಿಶ್ರಾಂತಿಯನ್ನು ಪಡಿಬೇಕು ಅಂತ ಬಯಸ್ತೀವಿ. ವಿಶ್ರಾಂತಿ ಅಂದರೆ ಕೆಲಸಗಳಿಂದ ಮುಕ್ತಿ ಅಥವಾ ನಮ್ಮ ದಣಿವು ಆಯಾಸಗಳಿಂದ ಮುಕ್ತಿಯನ್ನು ಹೊಂದಬೇಕು ಅಂತ ವಿಶ್ರಾಂತಿ ಪಡಿತೀವಿ. ಈ ಮುಕ್ತಿಯೇ ಒಂದು ರೀತಿಯಂಥ ಮೋಕ್ಷದ ಆಸೆಯನ್ನು ನಮ್ಮೊಳಗಡೆ ಇರುವಂಥದ್ದನ್ನು ಪ್ರತಿಬಿಂಬಿಸುವಂಥ ಒಂದು ಒಂದು ಸಂಕೇತ. ನಾವು ಮೋಕ್ಷವನ್ನು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಬಯಸ್ತಾ ಇರ್ತೀವಿ. ಯಾವಾಗ ಈ ಕೆಲಸ ಮುಗಿದಿತ್ತು, ಯಾವಾಗ ಈ ಜಂಜಾಟ ಮುಗಿದಿತ್ತು ಅನ್ನುವಂತಹ ಒಂದು ಒಳಗಡಿರ್ತಕ್ಕಂತಹ ಒಂದು ಮನಸ್ಸು ಆ ಒಂದು ಹಸಿ ಆ ಒಂದು ಹಸಿವು ಆದ ರೀತಿಯಲ್ಲಿ ಅದು ಕಾಯ್ತಾ ಇರುತ್ತೆ. ಯಾವಾಗ ನಾನು ವಿಶ್ರಾಂತಿಯನ್ನು ಪಡೆದೇನು ಅನ್ನುವಂಥ ಒಂದು ಭಾವನೆಯನ್ನು ಅದು ಬಯಸ್ತಾ ಇರುತ್ತೆ, ಹೊಂದ್ತಾ ಇರುತ್ತೆ. ಹಾಗಾಗಿ ಆ ಭಾವನೆಗೆ ಮೋಕ್ಷ ಅಥವಾ ಮುಕ್ತಿ ಅಂತಕ್ಕಂಥ ಒಂದು ಹೆಸರನ್ನ ಕೊಟ್ಟಿರ್ತಕ್ಕಂಥದ್ದು. ಈ ಮೋಕ್ಷ ಸಂಪಾದನೆ ಅಥವಾ ಮುಕ್ತಿ ಸಂಪಾದನೆ ಅನ್ನುವಂಥದ್ದು ಮನುಷ್ಯನ ಅತ್ಯುನ್ನತ ಮತ್ತು ಅಂತಿಮವಾದಂಥ ಧ್ಯೇಯ. ಅಂತಿಮ ಅಂತಂದರೆ ಜೀವನದ ಕೊನೆಗೆ ಗಳ ಕೊನೆಯ ಗಳಿಗೆಗಳಲ್ಲಿ ಪಡೆಯಬೇಕು ಅಂತ ಅರ್ಥ ಅಲ್ಲ. ಅದು ಮನುಷ್ಯನಲ್ಲಿ ಹೊಂದಲೇಬೇಕಂತ ಅತ್ಯಮೂಲ್ಯವ ಅತ್ಯಮೂಲ್ಯವಾದಂಥ ಪ್ರತಿನಿತ್ಯ ಹೊಂದಲೇಬೇಕಾದಂಥ ಅವಸ್ಥೆ ಅದು ಮುಕ್ತಿ ಅವಸ್ಥೆ, ಮುಕ್ತ ಅವಸ್ಥೆ ಅಂತ ಹೇಳ್ತೀವಿ. ನಾವು ಪ್ರತಿ ಕಾರ್ಯಗಳಲ್ಲಿಯೂ ನಮ್ಮ ಮನಸ್ಸನ್ನು ಅದರಲ್ಲಿ ತೊಡಗಿಸಿಕೊಂಡು ಪೀಡನೆಗೆ ಒಳಗಾಗದೆ ಅದರಿಂದ ಮುಕ್ತವಾಗಿ ನಾವು ಕಾರ್ಯ ಸಾಧನೆಯನ್ನು ಕೂಡ ಮಾಡಬಹುದು. ಅಂತಹ ಒಂದು ಅದ್ಭುತವಾದಂತಹ ಮನಸ್ಥಿತಿಯನ್ನು ಒದಗಿಸೋದಕ್ಕೋಸ್ಕರನೇ ಈ ಮೋಕ್ಷ ಅಂತಕ್ಕಂಥದ್ದೊಂದು ನಮಗೆ ಹೇಳಿಕೊಡ್ತಾ ಬಂದಿದ್ದಾರೆ. ಇದನ್ನು ನಾವು ಬಹಳ ರೀತಿಯಲ್ಲಿ ಅಪಾರ್ಥವನ್ನು ಕೂಡ ಮಾಡಿಕೊಂಡಿದ್ದೀವಿ. ಸೊ ಇದನ್ನು ಕುರಿತಾಗಿ ನಾವು ಬಹಳ ಆಳವಾಗಿ ವಿಶಾಲವಾಗಿ ಕೂಡ ತಿಳಿದುಕೊಳ್ಬಹುದು. ಬರೀ ಮೋಕ್ಷ ಒಂದಲ್ಲದೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ಈ ನಾಲ್ಕು ಪುರುಷಾರ್ಥಗಳನ್ನು ಬಹಳ ವಿಶಾಲವಾಗಿ ವಿಸ್ತೃತವಾಗಿ ಅಧ್ಯಯನ ಮಾಡಬೇಕಾದಂಥ ಅವಶ್ಯಕತೆ ಕೂಡ ಇದೆ. ಇದನ್ನು ಅಧ್ಯಯನ ಮಾಡೋದ್ರ ಜೊತೆ ಜೊತೆಗೆ ನಮ್ಮ ಜೀವನದಲ್ಲಿಯೂ ಕೂಡ ಅಳವಡಿಸ್ಕೊಂಡಿದ್ದೇ ಆದರೆ ನಮ್ಮ ಜೀವನ ಆನಂದಮಯವಾಗಿ ಕಳೆಯುತ್ತೆ. ಆನಂದಮಯವಾಗಿ ಖುಷಿಯಿಂದ ಮತ್ತು ಅತ್ಯಂತ ಅದ್ಭುತವಾದಂಥ ಜೀವನವನ್ನು ನಡೆಸಿಕೊಳ್ಳಲಿಕ್ಕೆ ನಮಗೆ ಸಹಾಯ ಆಗತ್ತೆ. ಹಾಗಾಗಿ ಈ ನಾಲ್ಕು ಪುರುಷಾರ್ಥಗಳನ್ನು ಇವತ್ತಿನ ದಿನ ನಾನು ಮುಂದೆ ನಾನು ನಿಮ್ಮ ಮುಂದೆ ಒಂದು ಸಂಕ್ಷಿಪ್ತವಾದ ರೀತಿಯಲ್ಲಿ ತಿಳಿಸುವಂಥ ಚಿಕ್ಕ ಪ್ರಯತ್ನವನ್ನು ಮಾಡಿದ್ದೇನೆ. ಇಲ್ಲಿಗೆ ಇವತ್ತಿನ ಒಂದು ಈ ಚರ್ಚಾ ಅಥವಾ ಇವತ್ತಿನ ಈ ವಿಷಯವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.